ಜನರಿಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಮೇಲೆ ವಿಶ್ವಾಸ ಇಲ್ಲ. ಅವರು ಭಾರತವನ್ನ ಜೋಡಿಸ್ತಾರೆ ಅನ್ನೋದು ಅಪ್ಪಟ ಸುಳ್ಳು. ರಾಹುಲ್ ಗಾಂಧಿ ಅವರ ಯಾತ್ರೆ ವಿಫಲವಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸರ್ಜಿಕಲ್ ಸ್ಟ್ರೈಕ್ ಆದ ಸಂದರ್ಭದಲ್ಲಿ ದಿಗ್ವಿಜಯ್ ಸಿಂಗ್ ಅನುಮಾನದಿಂದ ವರ್ತಿಸಿದ್ರು, ಸಾಕ್ಷಿ ಕೇಳಿದ್ರು. ಇದು ಕಾಂಗ್ರೆಸ್ನ ಮನಸ್ಥಿತಿ ಎಂದು ಅವರು ಕುಟುಕಿದ್ರು.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ವಿಚಾರಗಳು, ವಿಶೇಷವಾಗಿ ಈ ಚುನಾವಣೆಯ ಮುಖ್ಯ ವಿಷಯ ಭಾರತ್ ಜೋಡೋ ಬಿ ಜೆ ಪಿದಾದರೆ ಭಾರತ್ ತೋಡೋ ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿಗರ ನಿಲುವೇನು ಅನ್ನೋದನ್ನು ಚರ್ಚೆಗೊಳಪಡಿಸಬೇಕು ಅಂಥೇಳಿ ಆಗ್ರಹವನ್ನು ಮಾಡ್ತೇನೆ. ಕಾಂಗ್ರೆಸ್ನವರ ಭರವಸೆಗಳನ್ನು, ಹೇಳಿಕೆಗಳನ್ನು ಸಂಪೂರ್ಣವಾಗಿ ಜನ ತಿರಸ್ಕಾರ ಮಾಡಿದ್ದಾರೆ ಅನ್ನೋದಕ್ಕೆ ದ್ಯೋತಕ ರಾಹುಲ್ ಗಾಂಧಿರವರ ಯಾತ್ರೆ ವಿಫಲ ಆಗಿರ್ತಕ್ಕಂಥದ್ದು. ಜನಸ್ಪಂದನ ಇಲ್ಲ. ಮೊದಲನೇ ಹಂತದಲ್ಲಿ ಜನರನ್ನು ಒಂದು ರೀತಿಯಲ್ಲಿ ಭ್ರಮಾಲೋಕದಲ್ಲಿ ಮುಳುಗಿಸಿದರು. ಈ ಬಾರಿ ಸಂಪೂರ್ಣ ವಿಫಲ ಆಗಲಿಕ್ಕೆ ಕಾರಣ ಜನರಿಗೆ ರಾಹುಲ್ ಗಾಂಧಿ ಅವರ ಮೇಲೆ, ಕಾಂಗ್ರೆಸ್ನವರ ಮೇಲೆ ವಿಶ್ವಾಸ ಇಲ್ಲ. ಅವರು ಭಾರತವನ್ನು ಜೋಡಿಸ್ತಾರೆ ಅಂತಕ್ಕಂಥದ್ದು ಅಪ್ಪಟ ಸುಳ್ಳು ಅಂತಕ್ಕಂಥದ್ದು ಅವರಿಗೆ ಕೆಲವು ಅಂಶಗಳಿಂದ ರುಜುವಾತಾಗಿದೆ. ಆ ಹಿನ್ನೆಲೆಯಲ್ಲಿ ದೇಶವಾಸಿಗಳು, ಕಾಂಗ್ರೆಸ್ಸಿಗರು ಭಾರತವನ್ನು ಅಖಂಡವಾಗಿ ಇಡ್ತಾರೆ, ಭಾರತದ ಏಕತೆಗೆ ಸಮಗ್ರತೆಗೆ ಕಾಂಗ್ರೆಸ್ನಿಂದ ಕೊಡುಗೆ ಇರುತ್ತೆ ಅನ್ನೋ ವಿಚಾರದಿಂದ ದೇಶವಾಸಿಗಳು ಹೊರಬಂದಿದ್ದಾರೆ ಅಂತಕ್ಕಂಥದ್ದು ಭಾಸವಾಗ್ತಾ ಇದೆ. ಇದೇ ಕಾರಣಕ್ಕೆ ರಾಹುಲ್ ಗಾಂಧಿ ಅವರ ಯಾತ್ರೆ ವಿಫಲ ಆಗಿದೆ. ನೆಹರೂರವರಿಂದ ಹಿಡಿದು ಇವತ್ತಿನ ರಾಹುಲ್ ಗಾಂಧಿಯವರವರೆಗೆ ಕಾಂಗ್ರೆಸ್ನ ಅಗ್ರಮಾನ್ಯ ನಾಯಕರುಗಳು ಯಾರೂ ಕೂಡ ಭಾರತವನ್ನು ಒಂದುಗೂಡಿಸ್ತಕ್ಕಂಥ ಮಾನಸಿಕತೆಯಲ್ಲಿ ಇಲ್ಲ. ಅದಕ್ಕೆ ನಿದರ್ಶನಗಳನ್ನು ಅನೇಕನ ಕೊಡ್ಬೋದು. ಇಡೀ ಜಗತ್ತು ನೂರ ನಲವತ್ತು ಕೋಟಿ ಭಾರತೀಯರು ಸರ್ಜಿಕಲ್ ಸ್ಟ್ರೈಕ್ ನಡೆದಾಗ ಸಂಭ್ರಮಿಸಿದ್ರು. ಆದರೆ ಅದೇ ಪಕ್ಷದ ನಾಯಕ ದಿಗ್ವಿಜಯ್ ಸಿಂಗ್ ದೇಶಕ್ಕೆ ಅಗೌರವ, ಅಪಮಾನ ಆಗೋ ರೀತಿಯಲ್ಲಿ ಸರ್ಜಿಕಲ್ ಸ್ಟ್ರೈಕನ್ನೇ ಅನುಮಾನದಿಂದ ನೋಡಿದ್ರು ಮತ್ತು ಸಾಕ್ಷಿಯನ್ನು ಕೇಳಿದ್ರು.